ಹಾಯ್ ಎಲ್ಲರಿಗೂ, ಈ ವಿಡಿಯೋದಲ್ಲಿ ಕುಂಭಕೋಣಂನಲ್ಲಿರುವ ಸಾರಂಗಪಾಣಿ ಸ್ವಾಮಿ ದೇವಾಲಯದ ಬಗ್ಗೆ ತಿಳಿಯೋಣ. ಸಾರಂಗಪಾಣಿ ಸ್ವಾಮಿ ದೇವಸ್ಥಾನವು ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ಕುಂಭಕೋಣಂ ನಗರದಲ್ಲಿದೆ. ಶ್ರೀರಂಗ ಮತ್ತು ತಿರುಪತಿ ನಂತರ 108 ದಿವ್ಯ ದೇಶಗಳಲ್ಲಿ ಇದು ಪೂಜಿಸಲ್ಪಡುತ್ತೆ. ಇದು ಚೋಳ ರಾಜವಂಶದ 12ನೇ ದೇವಾಲಯವಾಗಿದೆ. ಈ ದೇವಾಲಯವನ್ನ 4000 ದಿವ್ಯ ಪ್ರಬಂಧಗಳು ಜನಿಸಿದ ದೇವಾಲಯವೆಂದು ಪರಿಗಣಿಸಲಾಗಿದೆ. ಈ ದೇವಾಲಯದ ಪ್ರಧಾನ ದೇವತೆ ಸಾರಂಗಪಾಣಿ ಪೆರುಮಾಳ್, ಅಂದ್ರೆ ವಿಷ್ಣುವಿನ ಒಂದು ಅವತಾರ. ಇದನ್ನ ಅರವಮುದನ್ ಎಂದು ಕೂಡ ಕರೆಯಲಾಗುತ್ತೆ. ಈ ದೇವಾಲಯವು ತಿರುವಾರಂಗನನ್ನು ಸುತ್ತಿಸುವ ಪಂಚರಂಗ ದೇವಾಲಯಗಳಲ್ಲಿ ಒಂದಾಗಿದೆ ಮತ್ತು ಕುಂಭಕೋಣಂನಲ್ಲಿರುವ ಅತ್ಯಂತ ಹಳೆಯ ವೈಷ್ಣವ ದೇವಾಲಯ ಸಾರಂಗಪಾಣಿ ದೇವಾಲಯವಾಗಿದೆ. ಹಾಗಾದ್ರೆ ಬನ್ನಿ, ಸಾರಂಗಸ್ವಾಮಿ ದೇವಾಲಯದ ಬಗ್ಗೆ ತಿಳಿಯೋಣ. ಹಾಗಾದ್ರೆ ಬನ್ನಿ, ದೇವಾಲಯಕ್ಕೆ ಸಂಬಂಧಪಟ್ಟಂತಹ ದಂತಕಥೆಯನ್ನ ತಿಳಿಯೋಣ. ಹಿಂದೂ ಪುರಾಣದ ಪ್ರಕಾರ ಹಿಂದೂ ದೇವರು ವಿಷ್ಣುವಿನ ಅವತಾರವಾದ ವೈಷ್ಣವ ದೇವತೆ ಸಾರಂಗಪಾಣಿ ಪೋತ್ರಮರೆ ಕೊಳದ ದಡದಲ್ಲಿ ಧ್ಯಾನ ಮಾಡುತ್ತಿದ್ದ ಹೇಮಋಷಿ ಎಂಬ ಋಷಿಗೆ ಕಾಣಿಸಿಕೊಂಡನು. ಒಮ್ಮೆ ಭೃಗು ಋಷಿ ವಿಷ್ಣುವನ್ನ ತನ್ನ ವಾಸಸ್ಥಾನವಾದ ಕ್ಷೀರಸಾಗರದಲ್ಲಿ ಭೇಟಿಯಾಗಲು ಬಯಸಿದನು. ಋಷಿ ವಿಷ್ಣುವಿನ ಗಮನವನ್ನು ಸೆಳೆಯಲು ಸಾಧ್ಯವಾಗಲಿಲ್ಲ. ಕೋಪದಲ್ಲಿ ಋಷಿ ವಿಷ್ಣುವಿನ ಎದೆಗೆ ಒದ್ದನು. ಆದಾಗ್ಯೂ ವಿಷ್ಣು ಮೌನವಾಗಿದ್ದನು ಮತ್ತು ತನ್ನ ಕೋಪವನ್ನ ತೋರಿಸಲಿಲ್ಲ. ಆದ್ರೆ ಇದು ವಿಷ್ಣುವಿನ ಎದೆಯಲ್ಲಿ ವಾಸಿಸುತ್ತಿದ್ದ ಮಹಾಲಕ್ಷ್ಮಿಯನ್ನ ಕೋಪಗೊಳಿಸಿತು. ಅವಳು ವೈಕುಂಠವನ್ನ ತೊರೆದು ಭೂಮಿಯನ್ನ ತಲುಪಿ ಪದ್ಮಾವತಿಯ ರೂಪವನ್ನ ಪಡೆದಳು. ವಿಷ್ಣು ಅವಳನ್ನ ಹಿಂಬಾಲಿಸಿ ಅವಳನ್ನ ಮದುವೆಯಾದನು. ಪದ್ಮಾವತಿಯ ಹಳೆ ನೆನಪುಗಳು ಮರಳಿದವು. ಪರಿಣಾಮವಾಗಿ ಅವಳು ಮತ್ತೆ ವಿಷ್ಣುವಿನ ಮೇಲೆ ಕೋಪಗೊಂಡಳು. ಮಹಾಲಕ್ಷ್ಮಿಯ ಕೋಪವನ್ನ ತಪ್ಪಿಸಲು ವಿಷ್ಣು ದೇವಾಲಯದ ಭೂಗತ ಕೋಣೆಯಲ್ಲಿ ಪಾತಾಳ ಶ್ರೀನಿವಾಸನಾಗಿ ವಾಸಿಸುತ್ತಿದ್ದನು. ಏತನ್ಮಧ್ಯೆ ಭೃಗು ಋಷಿ ವಿಷ್ಣುವಿಗೆ ಕ್ಷಮೆಯಾಚಿಸಿದನು ಮತ್ತು ಮಹಾಲಕ್ಷ್ಮಿಯನ್ನ ತನ್ನ ಮುಂದಿನ ಜನ್ಮದಲ್ಲಿ ತನ್ನ ಮಗಳಾದ ಕೋಮಲವಲ್ಲಿಯಾಗಿ ಜನಿಸುವಂತೆ ವಿನಂತಿಸಿದನು. ಮುಂದಿನ ಜನ್ಮದಲ್ಲಿ ಋಷಿ ಭೃಗುವು ಹೇಮ ಋಷಿಯಾಗಿ ಜನಿಸಿದರು. ಅವರು ಮಹಾಲಕ್ಷ್ಮಿಯನ್ನ ತಮ್ಮ ಮಗಳಾಗಿ ಪಡೆಯಲು ತಪಸ್ಸು ಮಾಡಿದರು. ವಿಷ್ಣು ಋಷಿಯ ತಪಸ್ಸಿನಿಂದ ಸಂತೋಷಗೊಂಡು ಅವರ ಇಚ್ಛೆಯಂತೆ ಅವರಿಗೆ ಮಹಾಲಕ್ಷ್ಮಿಯನ್ನ ಮಗಳಾಗಿ ನೀಡಿದರು. ಹೀಗೆ 1000 ಕಮಲಗಳಿಂದ ತುಂಬಿದ್ದ ಪೋತ್ರಮರೆ ಕೊಳದಿಂದ ಮಹಾಲಕ್ಷ್ಮಿ ಹೊರಹೊಮ್ಮಿದರು. ಹೀಗಾಗಿ ಆಕೆಗೆ ಕೋಮಲವಲ್ಲಿ, ಅಂದ್ರೆ ಕಮಲದಿಂದ ಹೊರಹೊಮ್ಮಿದವಳು ಎಂದು ಹೆಸರಿಸಲಾಯಿತು. ವಿಷ್ಣು ತನ್ನ ವಾಸಸ್ಥಾನವಾದ ವೈಕುಂಠದಿಂದ ಅರವಮುದನಾಗಿ ಕುದುರೆಗಳು ಮತ್ತು ಆನೆಗಳು ಎಳೆಯುವ ರಥದಲ್ಲಿ ಭೂಮಿಗೆ ಇಳಿದರು. ಮಹಾಲಕ್ಷ್ಮಿಯನ್ನ ಸಮಾಧಾನಪಡಿಸಲು ಮತ್ತು ಅವಳನ್ನ ಮದುವೆಯಾಗಲು ವಿಷ್ಣು ಹತ್ತಿರದ ಸೋಮೇಶ್ವರ ದೇವಸ್ಥಾನದಲ್ಲಿ ಉಳಿದುಕೊಂಡರು. ಅಂತಿಮವಾಗಿ ಮಹಾಲಕ್ಷ್ಮಿಯ ಕೋಪ ಕಡಿಮೆಯಾಯಿತು ಮತ್ತು ವಿಷ್ಣು ಮತ್ತು ಮಹಾಲಕ್ಷ್ಮಿಯ ಮದುವೆ ನಡೆಯಿತು. ಸಾರಂಗಪಾಣಿ ಎಂಬ ಹೆಸರು ಸಂಸ್ಕೃತ ಪದ ಸಾರಂಗದಿಂದ ಬಂದಿದೆ. ಸಾರಂಗ ಅಂದ್ರೆ ವಿಷ್ಣುವಿನ ಬಿಲ್ಲು ಮತ್ತು ಪಾಣಿ ಎಂದರೆ ಕೈ ಅಂತ ಅರ್ಥ.
ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಸಾರಂಗಪಾಣಿ ದೇವಾಲಯದ ಸ್ಥಳವು 7 ಅಥವಾ 8ನೇ ಶತಮಾನದಷ್ಟು ಹಿಂದೆಯೇ ವೈಷ್ಣವ ವಸಾಹತು ಪ್ರದೇಶವಾಗಿದ್ದಿರಬಹುದು. ಆರಂಭಿಕ ಚೋಳರ ಕಾಲದ ಮೌಖಿಕ ಸಂಪ್ರದಾಯಗಳು ದೇವಾಲಯವನ್ನ ಉಲ್ಲೇಖಿಸುತ್ತವೆ. ದೇವಾಲಯದ ಆರಂಭಿಕ ಶಿಲಾಶಾಸನ ಪುರಾವೆಗಳು ಚೋಳರ ಅವಧಿಯ ಅಂತ್ಯಕ್ಕೆ, ಅಂದ್ರೆ 10ರಿಂದ 12ನೇ ಶತಮಾನಗಳಿಗೆ ಸೇರಿವೆ. ವಿಜಯನಗರ ಮತ್ತು ನಾಯಕರ ಆಡಳಿತಗಾರರ ಅಡಿಯಲ್ಲಿ ದೇವಾಲಯವು ಮಹತ್ವದ್ದು ಆಗಿದೆ. ಅವರು ಅದರ ರಚನೆಯನ್ನ ವಿಸ್ತರಿಸಿದರು. ದೇವಾಲಯದ ವಾಸ್ತುಶಿಲ್ಪದ ಬಗೆಗೆ ಸಾರಂಗಪಾಣಿ ಕುಂಭಕೋಣಂನಲ್ಲಿರುವ ಅತ್ಯಂತ ದೊಡ್ಡ ವಿಷ್ಣು ದೇವಾಲಯವಾಗಿದ್ದು ಪಟ್ಟಣದಲ್ಲಿ ಅತಿ ಎತ್ತರದ ದೇವಾಲಯದ ಗೋಪುರವನ್ನ ಹೊಂದಿದೆ. ಈ ದೇವಾಲಯವು ಒಂದು ದೊಡ್ಡ ಗೋಡೆಯೊಳಗೆ ಪ್ರತಿಷ್ಠಾಪಿಸಲ್ಪಟ್ಟಿದೆ ಮತ್ತು ಈ ಸಂಕೀರ್ಣವು ಪೋತ್ರಮರೈ ಕೆರೆಯನ್ನ ಹೊರತುಪಡಿಸಿ ದೇವಾಲಯದ ಎಲ್ಲಾ ಜಲಮೂಲಗಳನ್ನ ಪ್ರತಿಷ್ಠಾಪಿಸುತ್ತೆ. ರಾಜಗೋಪುರ ಅಂದ್ರೆ ಮುಖ್ಯ ದ್ವಾರ 11 ಹಂತಗಳನ್ನ ಹೊಂದಿದೆ ಮತ್ತು 173 ಅಡಿ ಎತ್ತರವನ್ನ ಹೊಂದಿದೆ. ದೇವಾಲಯದಲ್ಲಿ ಇನ್ನೂ 5 ಸಣ್ಣ ಗೋಪುರಗಳು ಇವೆ. ರಾಜಗೋಪುರವು ವಿವಿಧ ಧಾರ್ಮಿಕ ಕಥೆಗಳನ್ನ ಚಿತ್ರಿಸುವ ಆಕೃತಿಗಳನ್ನ ಹೊಂದಿದೆ. ದೇವಾಲಯವು ಪೂರ್ವಕ್ಕೆ ಮುಖ ಮಾಡಿದೆ ಮತ್ತು ಪೋತ್ರಮರೈ ತೊಟ್ಟಿಯು ಪಶ್ಚಿಮ ಪ್ರವೇಶ ದ್ವಾರದ ಹೊರಗೆ ಇದೆ. ದೇವಾಲಯದ ಕೇಂದ್ರ ದೇವಾಲಯವು ಕುದುರೆಗಳು ಮತ್ತು ಆನೆಗಳಿಂದ ಎಳೆಯಲ್ಪಟ್ಟ ರಥದ ರೂಪದಲ್ಲಿದೆ. ಎರಡು ಬದಿಗಳಲ್ಲಿ ತೆರೆಯುವಿಕೆಗಳನ್ನ ಹೊಂದಿದ್ದು ರಥದಲ್ಲಿ ಸ್ವರ್ಗದಿಂದ ಸಾರಂಗಪಾಣಿ ಇಳಿಯುವುದನ್ನ ತೋರಿಸುತ್ತೆ. ದೇವಾಲಯದ ಪಶ್ಚಿಮ ಭಾಗದಲ್ಲಿ ಹೇಮಋಷಿ ಶಿಲ್ಪಕಲೆಯು ಪ್ರಾತಿನಿಧ್ಯವಿದೆ. ಕೇಂದ್ರ ದೇವಾಲಯ ಗರ್ಭಗುಡಿಯನ್ನ 100 ಸ್ತಂಭಗಳ ಸಭಾಂಗಣದ ಮೂಲಕ ಸಮೀಪಿಸಲಾಗುತ್ತೆ. ರಥದ ರೂಪದಲ್ಲಿ ಒಳಗಿನ ಗರ್ಭಗುಡಿಯನ್ನ ಹೊರ ಪ್ರವೇಶ ದ್ವಾರಕ್ಕೆ ಎದುರಾಗಿ ದ್ವಾರಪಾಲಕರು ಕಾವಲು ಕಾಯುತ್ತಾರೆ. ಹೊರಗಿನ ಪ್ರವೇಶ ದ್ವಾರದಿಂದ ಗರ್ಭಗುಡಿಗೆ ಅಕ್ಷೀಯವಾಗಿ ರಂಧ್ರವಿರುವ ಕಿಟಕಿ ಕೂಡ ಇದೆ. ದೇವಾಲಯದ ಮಧ್ಯದಲ್ಲಿರುವ ಗರ್ಭಗುಡಿಯಲ್ಲಿ ಪಳ್ಳಿಕೊಂಡ ಭಂಗಿಯಲ್ಲಿ ಸಾರಂಗಪಾಣಿಯ ವಿಗ್ರಹ ಇದೆ. ಅವರ ತಲೆಯು ಅವರ ಬಲಗೈಯ ಮೇಲೆ ವಿಶ್ರಾಂತಿ ಪಡೆಯುತ್ತದೆ. ಗರ್ಭಗುಡಿಯೊಳಗೆ ಹೇಮಋಷಿ, ಲಕ್ಷ್ಮಿ ಮತ್ತು ಉತ್ಸವ ಮೂರ್ತಿಗಳ ಇತರ ವಿಗ್ರಹಗಳು ಕೂಡ ಇವೆ. ಗರ್ಭಗುಡಿಗೆ ಉತ್ತರಾಯಣ ವಾಸಲ್ ಮತ್ತು ದಕ್ಷಿಣಾಯನ ವಾಸಲ್ ಎಂದು ಕರೆಯಲ್ಪಡುವ ಎರಡು ಮೆಟ್ಟಿಲುಗಳ ಪ್ರವೇಶ ದ್ವಾರ ಇದೆ. ಪ್ರತಿಯೊಂದು 6 ತಿಂಗಳ ಅವಧಿಗೆ ತೆರೆದಿರುತ್ತೆ. ಅಂದ್ರೆ ಜನವರಿ 15ರಿಂದ ಜುಲೈ 15ರವರೆಗೆ ಉತ್ತರಾಯಣ ವಾಸಲ್ ಅಂದ್ರೆ ಬಾಗಿಲನ್ನ ತೆರೆದಿಡಲಾಗುತ್ತೆ ಮತ್ತು ವರ್ಷದ ಉಳಿದ ಅರ್ಧ ಭಾಗದಲ್ಲಿ ದಕ್ಷಿಣಾಯನ ವಾಸಲ್ ಅಂದ್ರೆ ಬಾಗಿಲನ್ನ ತೆರೆಯಲಾಗುತ್ತೆ. ಇನ್ನು ಕೋಮಲವಲ್ಲಿ ತಾಯಾರ್ ದೇವಾಲಯವು ದೇವಾಲಯದ ಉತ್ತರ ಭಾಗದಲ್ಲಿ ಗರ್ಭಗುಡಿಗೆ ಸಮಾನಾಂತರವಾಗಿರುವ ದೇವಾಲಯದಲ್ಲಿದೆ. ದೇವಾಲಯದ ಧಾರ್ಮಿಕ ಮಹತ್ವ ಶ್ರೀರಂಗಂ ಮತ್ತು ತಿರುಪತಿ ದೇವಾಲಯಗಳ ಸಾಲಿನಲ್ಲಿ ಸಾರಂಗಪಾಣಿ ದೇವಾಲಯವನ್ನ ಮೂರನೆಯದು ಎಂದು ಪರಿಗಣಿಸಲಾಗಿದೆ.
ಈ ದೇವಾಲಯವನ್ನ ಕಾವೇರಿ ನದಿಯ ದಡದಲ್ಲಿ ನಿರ್ಮಿಸಲಾದ ದೇವಾಲಯಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಪಂಚರಂಗ ಕ್ಷೇತ್ರಗಳು ಅಂದ್ರೆ ಐದು ರಂಗಗಳು ಅಥವಾ ರಂಗನಾಥನ ಸ್ಥಳಗಳು ಐದು ಪವಿತ್ರ ಹಿಂದೂ ದೇವಾಲಯಗಳ ಗುಂಪಾಗಿದ್ದು, ಕಾವೇರಿ ನದಿಯ ದಡದಲ್ಲಿರುವ ವಿಷ್ಣು ದೇವರ ರೂಪವಾದ ರಂಗನಾಥನಿಗೆ ಸಮರ್ಪಿತವಾದ ಐದು ದೇವಾಲಯಗಳು ಆಗಿವೆ. ಕಾವೇರಿ ನದಿಯ ದಡದಲ್ಲಿರುವ ಐದು ಪಂಚರಂಗ ಕ್ಷೇತ್ರಗಳು ಎಂದರೆ ಸಾರಂಗಪಾಣಿ ದೇವಾಲಯ, ಚಕ್ರಪಾಣಿ ದೇವಾಲಯ, ರಾಮಸ್ವಾಮಿ ದೇವಾಲಯ, ರಾಜಗೋಪಾಲಸ್ವಾಮಿ ದೇವಾಲಯ ಮತ್ತು ವರಹ ಪೆರುಮಾಲ್ ದೇವಾಲಯ. ಕುಂಭಕೋಣಂನಲ್ಲಿ 12 ವರ್ಷಗಳಿಗೊಮ್ಮೆ ನಡೆಯುವ ಮಹಾಮಾಯ ಉತ್ಸವದೊಂದಿಗೆ ಈ ಐದು ವಿಷ್ಣು ದೇವಾಲಯಗಳು ಕೂಡ ಸಂಬಂಧವನ್ನ ಹೊಂದಿದೆ.